ಓಂ ಶಾಂತಿ. ಇವತ್ತೆಲ್ಲರೂ ನಾವೊಂದು ಕಥೆಯನ್ನು ಕೇಳೋಣ. ಒಂದೂರಲ್ಲಿ ಒಬ್ಬ ವ್ಯಾಪಾರಿ ಇದ್ದ. ಅವನು ಬಹಳ ಸತ್ಯವಾದಿ. ಅಂದರೆ ಅವನು ಒಂದು ಕರ್ಮ ಮಾಡೋದಿರ್ಬೋದು, ಎಲ್ಲವನ್ನ ತುಂಬ ಚೆನ್ನಾಗಿ ಮಾಡ್ತಾ ಇದ್ದ. ಹಾಗೆ ಆ ಊರಲ್ಲಿ ಒಂದು ಹುಡುಗ ಕೆಲಸವನ್ನು ಹುಡ್ಕೊಂಡು ಬರ್ತಾನೆ. ಅವನೇನು ಮಾಡ್ತಾನೆ, ಆ ಸೇಠ್ಜಿ ಅವನು ಆ ಹುಡುಗನನ್ನು ಕೆಲಸಕ್ಕೆ ಸೇರಿಸ್ಕೊಳ್ತಾನೆ. ಅಂದರೆ ಅವನು ಆ ಅಂಗಡಿಯನ್ನೆಲ್ಲ ಕ್ಲೀನ್ ಮಾಡಬೇಕು. ಅವನೇನು ಮಾಡ್ತಾನೆ, ಅಷ್ಟು ದೊಡ್ಡ ಅಂಗಡಿ, ಆ ಅಂಗಡಿ ಎಲ್ಲ ಕ್ಲೀನ್ ಮಾಡಿ ಏನು ಮಾಡ್ತಾನೆ, ಸಮಯ ಸಿಕ್ಕಿದಾಗ ಓದ್ಕೋತಾ ಇರ್ತಾನೆ. ಆಮೇಲೆ ಅವನನ್ನು ನೋಡ್ಬಿಟ್ಟು ಇವನು ಕಷ್ಟಪಡ್ತಾ ಇದ್ದಾನೆ, ಓದ್ಕೋತಾ ಇದ್ದಾನೆ ಅಂತ. ಆಮೇಲೆ ಅವನ ಒಂದು ಹ್ಯಾಂಡ್ ರೈಟಿಂಗ್ ತುಂಬ ಚೆನ್ನಾಗಿರುತ್ತೆ. ಸೇಠ್ಜಿ ನೋಡ್ತಾನೆ, ನೋಡ್ಬಿಟ್ಟು ಕೇಳ್ತಾನೆ, ನಿನಗೆ ಬರೀಲಿಕ್ಕೆ ಬರುತ್ತಾ ಅಂತ. ಆಗ ಹೇಳ್ತಾನೆ, ಸ್ವಲ್ಪ ಬರೀತೀನಿ ಪರವಾಗಿಲ್ಲ ಅಂತ. ಆವಾಗ ಸರಿ. ಆಮೇಲೆ ಅವನ ಹ್ಯಾಂಡ್ ರೈಟಿಂಗು ತುಂಬ ಚೆನ್ನಾಗಿರುತ್ತೆ. ಆಮೇಲೆ ತುಂಬ ಲೆಕ್ಕಪತ್ರಗಳನ್ನು ಬರಿತಾ ಇರ್ತಾನೆ. ಓ, ನಿನಗೆ ಲೆಕ್ಕ ಬರೆಯೋಕ್ಕೂ ಬರುತ್ತಾ ಅಂತಾನೆ. ಸ್ವಲ್ಪ ಪರವಾಗಿಲ್ಲ ಅಂತಾನೆ. ಆಮೇಲೆ ಸರಿ ಅಂತ ಏನು ಮಾಡ್ತಾನೆ, ಅವನಿಗೆ ಆ ಲೆಕ್ಕವನ್ನು ಬರೆಯುವಂತಹ ಕೆಲಸವನ್ನು ಕೊಡ್ತಾನೆ. ಅದಾದ ನಂತರ ಅವನಕಿನ್ನ ಫಸ್ಟ್ ಯಾರಿದ್ದ ನೋಡಿ, ಅವನು ಅವನನ್ನ ನೋಡಿ ಖುಷಿ ಏನೋ ಈರ್ಷ್ಯೆ ಆಗ್ಬಿಡುತ್ತೆ. ಅರೆ, ಈಗ ಬಂದಿದ್ದೀವನು, ಇವನಿಗೆ ಲೆಕ್ಕ ಬರೆಯುವಂಥ ಕೆಲಸ ಸಿಕ್ಬಿಡ್ತಲ್ಲ ಅಂತ ಏನು ಮಾಡ್ತಾನೆ, ಅವನು ನೋಡಿ ಇವನಿಗೆ ಹೊಟ್ಟೆ ಕಿಚ್ಚು ಬಂದ್ಬಿಡುತ್ತೆ. ಆಮೇಲೆ ಸೇಠ್ಜಿಗೆ ದಿನ ಹೇಳ್ತಾನೆ, ಸೇಠ್ಜಿ ಅವನು ಗೊತ್ತಾ ನಿಮಗೆ, ಅವನ ಹತ್ರ ಒಂದು ಮನೆ ಇದೆ, ಒಂದು ಖಾಲಿ ಮನೆಗೆ ಹೋಗ್ತಾನೆ, ಇನ್ನೊಂದು ಅವನ ಮನೆಗೆ ಹೋಗ್ತಾನೆ. ಆ ಮನೆ ಒಳಗೆ ಆ ಖಾಲಿ ರೂಮ್ ಒಳಗಡೆ ಏನಿಟ್ಟಿದ್ದಾನೋ ಗೊತ್ತಿಲ್ಲ, ಅಲ್ಲಿ ಹೋಗ್ತಾ ಇದ್ದಾನೆ. ನಿಮ್ಮ ಹತ್ರ ಎಲ್ಲ ದುಡ್ಡೆಲ್ಲ ತಗೊಂಡು ಅವನು ನಿಮ್ಮನ್ನ ಏನು ಬಿಖಾರಿಯನ್ನಾಗಿ ಮಾಡಿಬಿಡ್ತಾನೆ, ಹಾಗೆ ಹೀಗೆ ಅಂತ ಇಲ್ದಿರೋದನ್ನೇ ಕತೆ ಹೇಳ್ಬಿಡ್ತಾನೆ. ಆಗ ಸೇಠ್ಜಿನೂ ಸಹ ಇವನು ದಿನ ಹೇಳೋದನ್ನ ತಡೆಯೋಕ್ಕಾಗದೆ ಸೇಠ್ಜಿ ಒಂದಿನ ನಂಬಿಬಿಡ್ತಾನೆ. ನಂಬಿ ಏನು ಮಾಡ್ತಾನೆ, ಅವನ ಮನೆಗೆ ಬರ್ತಾನೆ. ಬಂದಾಗ ಅವನೇನು ಆ ಖಾಲಿ ರೂಮಲ್ಲಿ ಹೋಗಿ ಬರ್ತಾ ಇದ್ದ, ಪೆಟ್ಟಿಗೆ ಮುಚ್ಚಿ ಬರ್ತಾ ಇದ್ದ. ಅದನ್ನ ನೋಡ್ಬಿಟ್ಟು, ಏಯ್ ನೀನು ನನ್ನ ಅಂಗಡಿಯಿಂದ ಏನು ತಗೊಂಡು ಈ ಪೆಟ್ಟಿಗೆಯಲ್ಲಿ ಇಟ್ಟಿದೀಯಾ, ತೆಗಿಯೋ ಪೆಟ್ಟಿಗೆನಾ ಅಂತಾನೆ. ಇಲ್ಲ ಸೇಠ್ಜಿ, ನಾನೇನು ಇಟ್ಟಿಲ್ಲ ಅಂತ ಹೇಳಿ ಹೇಳ್ತಾನೆ. ಅದು ಹಂಗೆ ಇರಲಿ ಬಿಡಿ, ತೆಗಿಬಿಡಿ ಪೆಟ್ಟಿಗೆನ ಅಂತ. ಹಂಗಾದ್ರೆ ನೀನು ಇದ್ರೊಳಗಡೆ ಖಜಾನೆ ಇಟ್ಟಿದೀಯಾ ಅಂತ ಅರ್ಥ ಅಲ್ಲಿಗೆ, ತೆಗಿ ತೆಗಿತೇ ಇಲ್ಲ ನಾನೇ ತೆಗಿಲ್ಲ ಅಂತ ಏನು ಮಾಡ್ತಾನೆ, ಆ ಹುಡುಗನನ್ನ ಆ ಕಡೆ ತಳ್ಳಿ ಅವನು ಆ ಒಂದು ಪೆಟ್ಟಿಗೆಯನ್ನು ಓಪನ್ ಮಾಡ್ತಾನೆ. ಅದರಲ್ಲಿ ಹರಿದೋಗಿರೋ ಒಂದು ಅಂಗಿ ಮತ್ತು ಒಂದು ಪ್ಯಾಂಟ್ ಇರುತ್ತೆ. ಅಂದಾಗ ಅವನು ಹೇಳ್ತಾನೆ, ಅಲ್ಲ ನೀನು ಈ ಹರಿದೋಗಿರೋ ಅಂಗಿ ಮತ್ತು ಪ್ಯಾಂಟನ್ನು ಈ ಪೆಟ್ಟಿಗೆ ಒಳಗಡೆ ಹಾಕಿ ಇಟ್ಟಿದೀಯಲ್ಲ ಅಂತ. ಸೇಠ್ಜಿ, ನಾನು ನಿಮ್ಮ ಹತ್ರ ಕೆಲ್ಸಕ್ಕೆ ಸೇರ್ಕೊಳಕ್ಕೆ ಬಂದಾಗ ಈ ಹರಿದೋಗಿರೋ ಅಂಗಿ ಮತ್ತು ಪ್ಯಾಂಟ್ ಅಷ್ಟೇ ನನ್ನ ಹತ್ರ ಇದ್ದಿದ್ದು, ಆದರೆ ಅದರಿಂದ ನನ್ನನ್ನು ಈ ಒಂದು ಮಟ್ಟದಲ್ಲಿ ತಗೊಂಬಂದಿದೆ. ಅದಕ್ಕೋಸ್ಕರ ಅದರೇ ಆ ಒಂದು ಅಂಗಿಯಿಂದನೇ ನಾನು ನಿಮ್ಮ ಹತ್ರ ಕೆಲ್ಸಕ್ಕೆ ಸೇರ್ಕೊಂಡಿದ್ದು.
ಅದಕ್ಕೋಸ್ಕರ ನಾನು ಬಂದಿರೋ ದಾರಿ ಮರಿಬಾರ್ದು ಅಂತ ಈ ಒಂದು ಪ್ಯಾಂಟು ಮತ್ತು ಶರ್ಟನ್ನು ಅದ್ರೊಳಗಡೆ ನಾನಿಟ್ಟು ಅದನ್ನು ಪ್ರತಿದಿನ ನೋಡ್ತೀನಿ. ಯಾಕೆಂದರೆ ನಾನು ಎಷ್ಟೇ ಉನ್ನತಿ ಮಟ್ಟದಲ್ಲಿ ಹೋದ್ರೂ ಸಹ ನನಗೆ ಅಭಿಮಾನ ಬರಬಾರ್ದು ಅಂತ ನಾನೇನು ಮಾಡ್ತೀನಿ, ಇದನ್ನು ಪ್ರತಿದಿನ ನೋಡ್ತಾ ಇರ್ತೀನಿ ಅಂತ ಹೇಳ್ತಾನೆ. ಆಗ ಆ ಸೇಠ್ಜಿ ಕಣ್ಣಲ್ಲಿ ನೀರು ಬರುತ್ತೆ. ಹಾಗೆ ಬಾಬರವರು ಸಹ ನಮ್ಮ ಮಕ್ಕಳಿಗೆ ಹೇಳ್ತಾರೆ, ಭಲೆ ನಾವು ಎಷ್ಟೇ ಜ್ಞಾನ ಯೋಗದಲ್ಲಿ ಎಷ್ಟೇ ನಾವು ಮುಂದೆ ಹೋದ್ರೂ ಸಹ, ಯಾರೇ ನಮ್ಮನ್ನು ಏನೇ ಮಹಿಮೆ ಮಾಡಿದ್ರು ನಾವು ಯಾವುದೇ ಕಾರಣಕ್ಕೂ ಅಭಿಮಾನದಲ್ಲಿ ಬರಕ್ಕೆ ಹೋಗ್ಬಾರ್ದು. ಏಕೆಂದರೆ ಇವತ್ತು ಮಹಿಮೆ ಮಾಡಿದವರೆ ನಾಳೆ ನಮ್ಮನ್ನು ತೆಗಳ್ತಾರೆ. ಇವತ್ತು ಮಹಿಮೆ ಮಾಡ್ತಾರೆ, ಹೊಗಳುತ್ತಾರೆ, ನಾಳೆ ತೆಗಳುತ್ತಾರೆ. ಅಂದಾಗ ಹೊಗಳಿಕೆಗೆ ಹೇಗೆ ನಾವು ಖುಷಿ ಪಡ್ತೀವೋ ಹಾಗೆ ತೆಗಳುತ್ತಾರಲ್ಲ, ಅದಕ್ಕೂ ನಾವು ಅಷ್ಟೇ ದುಃಖಿ ಆಗ್ಬಿಡ್ತೀವಿ. ಅದಕ್ಕೆ ಬಾಬಾ ಹೇಳ್ತಾರೆ, ಮಕ್ಕಳೇ ಎರಡನ್ನೂ ಸಹ ಸಮಾನ ಸ್ಥಿತಿಯಲ್ಲಿ ತಗೊಳ್ಳಿ ಅಂತ. ಏನು ನಿಂದ ಏನೋ ನಿಂದನೆ ಮಾಡೋದಿರ್ಬೋದು ಅಥವಾ ಅವ್ರು ನಮ್ಮನ್ನು ಮಹಿಮೆ ಮಾಡೋದಿರ್ಬೋದು, ಅದನ್ನೆಲ್ಲ ಸಮಾನವಾಗಿ ತಗೊಂಡಾಗ ನಾವು ಬದುಕ್ಬೋದು. ಇಲ್ಲ ಅಂದಾಗ ಏನಾಗುತ್ತೆ, ತುಂಬ ಯೋಚನೆ ಮಾಡಿ ಮಾಡಿ ಇಲ್ಲ ದುಃಖಿ ಆಗ್ತಾರೆ, ಇಲ್ಲ ಡಿಪ್ರೆಷನಲ್ಲಿ ಹೋಗ್ತಾರೆ. ಅದಕ್ಕೆ ಬಾಬಾ ಹೇಳ್ತಾರೆ, ಮಕ್ಕಳೇ ಎಲ್ಲವನ್ನ ಸಮಾನ ಸ್ಥಿತಿಯಲ್ಲಿ ತಗೊಳ್ಳಿ ಅಂತ. ಇವತ್ತಿನ ಕತೆ ಇಷ್ಟ ಆದಲ್ಲಿ ಲೈಕ್ ಮಾಡಿ ಮತ್ತು ಶೇರ್ ಮಾಡೋದನ್ನು ಮರಿಬೇಡಿ. ಓಂ ಶಾಂತಿ.